ಹಿರಿಯರಾದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆದಂತಹ ಅನ್ಯಾಯವನ್ನ ಪಾರ್ಲಿಮೆಂಟ್ ಅಲ್ಲೇ ವಿಸ್ತಾರವಾಗಿ ವಿರೋಧ ಪಕ್ಷದ ಮುಂದೆ ಹೇಳುವಂತ ಒಂದು ವ್ಯವಸ್ಥೆ ಆಗುತ್ತೆ, ಕೆಲಸ ಆಗುತ್ತೆ. ಬಹಳ ಚೆನ್ನಾಗಿ ಹೇಳ್ತಾರೆ. ಇಡೀ ದೇಶದಲ್ಲಿ ಚರ್ಚೆ ಆಗ್ತಿರೋ ವಿಷಯನೇ ಸಂವಿಧಾನ, ಸಂವಿಧಾನ, ಸಂವಿಧಾನ. ಇವತ್ತು ಸಂವಿಧಾನವನ್ನ ಬಳಸಬೇಕು, ಸಂವಿಧಾನವನ್ನ ರಕ್ಷಣೆ ಮಾಡಬೇಕನ್ನಂತ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವಂತಹ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು. ಕಳೆದ ಪಾರ್ಲಿಮೆಂಟ್ನಲ್ಲಿ ಎಪ್ಪತ್ತೈದು ವರ್ಷದ ಸಂವಿಧಾನದ ಚರ್ಚೆ ಸಂದರ್ಭದಲ್ಲಿ ಗೃಹ ಸಚಿವರಾದಂತಹ ನಮ್ಮ ಪಾರ್ಟಿಯ ಹಿರಿಯರಾದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆದಂತಹ ಅನ್ಯಾಯವನ್ನ ಪಾರ್ಲಿಮೆಂಟ್ ಅಲ್ಲೇ ವಿಸ್ತಾರವಾಗಿ ವಿರೋಧ ಪಕ್ಷದ ಮುಂದೆ ಹೇಳುವಂತ ಒಂದು ವ್ಯವಸ್ಥೆ ಆಗುತ್ತೆ, ಕೆಲಸ ಆಗುತ್ತೆ. ಬಹಳ ಚೆನ್ನಾಗಿ ಹೇಳ್ತಾರೆ. ಆ ಹೇಳಿದಂತಹ ವಿಡಿಯೋ ತುಣುಕನ್ನ ಕೇವಲ ಅದು ಇಪ್ಪತ್ತೊಂಬತ್ತು ಸೆಕೆಂಡ್ ಇರುವಂತಹ ವಿಡಿಯೋ ತುಣುಕನ್ನ ಕೇವಲ ಹನ್ನೆರಡು ಸೆಕೆಂಡ್ ಮಾಡಿ ವಿರೋಧ ಪಕ್ಷದವರು ವೈರಲ್ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಈ ಕೆಲಸವನ್ನ ಮಾಡ್ತು. ಅದಾದ ನಂತರ ವಿವಿಧ ದಲಿತ ಸಂಘಟನೆಗಳು ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದ, ಸಿದ್ದರಾಮಯ್ಯನ ಕುಮ್ಮಕ್ಕಿನಿಂದ ಹೋರಾಟಗಳನ್ನ ಮಾಡಿದ್ರು. ಪಾಪ ನಮ್ಮ ದಲಿತ ಸಂಘಟನೆಗಳು, ಅಮಾಯಕ ದಲಿತ ಸಂಘಟನೆಗಳು, ಅವ್ರನ್ನ ಕಾಂಗ್ರೆಸ್ ಉತ್ತೇಜನ ನೀಡಿ ಹೋರಾಟಗಿಳಿಸುವಂತ ಕೆಲಸ ಆಯ್ತು. ಆದ್ರೆ ನಾವೆಲ್ಲ ದಲಿತ ಸಂಘಟನೆಗಳಲ್ಲಿ ವಿನಂತಿ ಮಾಡಿದ್ವಿ, ಏನು ಅಮಿತ್ ಶಾ ಅವರು ಮಾತಾಡಿದ್ದಾರೆ ಅದನ್ನ ಪೂರ್ತಿಯಾಗಿ ಒಂದ್ಸಲ ಗಮನಿಸುವಂತ ಕೆಲಸ ಮಾಡಿ, ಕೇಳುವಂತ ಕೆಲಸ ಮಾಡಿ. ಅವರು ಮಾತಾಡ್ತಾ ಹೇಳ್ತಾರೆ, ದೇವರ್ ಅವ್ರು ಏನಂತ ಹೇಳಿದ್ರಂದ್ರೆ, ಕಾಂಗ್ರೆಸ್ನವ್ರಿಗೆ ಅಂಬೇಡ್ಕರ್ ಹೆಸರು ನಿಮಗೆ ಪ್ಯಾಷನ್ ಆಗ್ಬಿಟ್ಟಿದೆ, ಅಂಬೇಡ್ಕರ್ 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 ಎಂದು ಜಪಿಸ್ತಿರ್ತೀರಾ, ಅದು ನಿಮ್ಗೆ ಪ್ಯಾಷನ್ ಆಗಿದೆ. ಆದ್ರೆ ಅಂಬೇಡ್ಕರ್ ಅವರು ಬದುಕಿದಾಗ ಅತಿ ಹೆಚ್ಚು ಅವರಿಗೆ ದ್ರೋಹ ಮಾಡಿದ್ದು, ಅವಮಾನ ಅವಮಾನ ಮಾಡಿದ್ದು, ಹಿಂಸಿಸಿದ್ದು, ಸೋಲಿಸಿದ್ದು, ಸತಾಯಿಸಿದ್ದು, ಕಡೆಗೆ ಅಂಬೇಡ್ಕರ್ ಅವರು ಸತ್ತಾಗ ಒಂದು ಅಗಲು ಜಾಗವನ್ನು ಕೊಡದೆ ದೆಹಲಿಯಿಂದ ಹೊರಗೆ ಕಳಿಸಿದ್ದು ನೀವೇ. ಮರ್ಯಾದೆ ಇಲ್ಲದಂತ ಕಾಂಗ್ರೆಸ್ಸಿಗರೇ, ಈಗ ನಾಚಿಕೆ ಇಲ್ಲದೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಪದೇ ಪದೇ ಹೇಳ್ತಿರ್ರಿ. ಅವರ ಹೆಸರು ಬದಲು ದೇವರ ಜಪವನ್ನಾದರೂ ಮಾಡಿದ್ದರೆ ಅವರಿಗೆ ಹಿಂಸಿಸಿದ ಪಾಪಕ್ಕಾಗಿ ನಿಮಗೆ ಸ್ವರ್ಗವಾದರೂ ಸಿಗುತ್ತಿತ್ತು ಅನ್ನಂತ ಮಾತನ್ನು ಹೇಳಿದರು. ಇದನ್ನ ಉಲ್ಲೇಖ ಆದ ತಕ್ಷಣ ಅದನ್ನ ಎಡಿಟ್ ಮಾಡಿ ವೈರಲ್ ಮಾಡುವಂತ ಕೆಲಸ ಕಾಂಗ್ರೆಸ್ ಮಾಡಿತು. ಅದ್ರ ಜೊತೆಗೆ ಕಳೆದ ಎರಡು ಮೂರು ದಿವಸದಲ್ಲಿ ಇಲ್ಲಿಯ ಹುಬ್ಬಳ್ಳಿಯ ಪೂರ್ವ ಕ್ಷೇತ್ರದ ಒಬ್ಬ ಶಾಸಕರು ಶ್ರೀಯುತ ಪ್ರಸಾದ್ ಅಬ್ಬಯ್ಯನವರು ಮಾತಾಡ್ತಾರೆ, ಎಲ್ಲಾ ದಲಿತ ಸಂಘಟನೆಗಳನ್ನ ಕರೆದು ನೀವು ಹೋರಾಟ ಮಾಡಬೇಕು ಅಂತ ಉತ್ತೇಜನ ಕೊಡ್ತಾರೆ. ನನಗನ್ಸಿದ ಮಟ್ಟಿಗೆ ಅವರೇ ಅದ್ರ ಹಿಂದ್ಗಡೆ ನಿಂತ್ಬಿಟ್ಟು ಹೋರಾಟವನ್ನ ಮಾಡಿಸ್ತಾರೆ. ಅವ್ರೊಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು. ಅವರು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡುವಂತ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಸಂವಿಧಾನವನ್ನ ಸುಟ್ಟಿದೆ ಅನ್ನುವಂತ ಮಾತನ್ನ ಹೇಳಿದ್ರು. ಭಾರತೀಯ ಜನತಾ ಪಾರ್ಟಿ ಆಗ್ಲಿ, ಎಸ್ ಸಿ ಮೋರ್ಚಾದ ಪದಾಧಿಕಾರಿಗಳಾಗ್ಲಿ ಯಾರು ಸುಮ್ಮನೆ ಕುತ್ಕೊಳ್ಳಂಗಲ್ಲ. ಇವತ್ತು ಸಂಘ ನೂರು ವರ್ಷದ ಪಾದಾರ್ಪಣೆಯನ್ನ ಮಾಡ್ತಾ ಇದೆ. ಅಂತ ಸಂಘಟನೆ ಮೇಲೆ ಆಪಾದನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಅವ್ರ ಮೇಲೆ ಸುಪ್ರೀಂ ಕೋರ್ಟ್ ನಲ್ಲಿ ನಾವು ಕೇಸನ್ನ ದಾಖಲು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಪ್ರಸಾದ್ ಅಬ್ಬಯ್ಯವರ ಮೇಲೆ, ಪೂರ್ವ ಕ್ಷೇತ್ರದ ಶಾಸಕರಾದಂತ ಪ್ರಸಾದ್ ಅಬ್ಬಯ್ಯವರ ಮೇಲೆ. ನಾನು ಅವ್ರನ್ನ ಬಹಳ ಪ್ರಬುದ್ಧ ವ್ಯಕ್ತಿ ಅಂತ ತಿಳಿದಿದ್ದೆ, ಪ್ರಬುದ್ಧ ಎಂ ಎಲ್ ಎ ಅವರು, ಶಾಸಕರು ಅಂತ ತಿಳಿದಿದ್ದೆ. ಅವ್ರು ಈ ರೀತಿಯಾದಂತ ಕೆಳಮಟ್ಟದ ವಿಚಾರಗಳನ್ನು ಮಾಡ್ತಾರಂತ ಗೊತ್ತಿಲ್ಲ ನನಗೆ. ಅವರ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಮಾಡಿದ್ರಲ್ಲ, ಅವಾಗ ಸಂವಿಧಾನ ಸುಟ್ಟೋಗ್ಲಿಲ್ವಾ? ಅವಾಗ ಸಂವಿಧಾನ ಕೋಮಾದಲ್ಲಿರ್ಲಿಲ್ವಾ? ವೀಸಾದಡಿ ಒಂದು ನೂರ ಹತ್ತು ಪತ್ರಕರ್ತರನ್ನ ಬಂಧನ ಮಾಡಿದ್ರಲ್ವಾ, ಅವಾಗ ಸಂವಿಧಾನ ಸುಟ್ಟೋಗ್ಲಿಲ್ವಾ? ಪ್ರಸಾದ್ ಅಬ್ಬಯ್ಯನವರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬದುಕಿದಾಗ ಅವಮಾನ ಮಾಡಿದ್ರಿ, ಸತ್ತಾಗ ಅವಮಾನ ಮಾಡಿದ್ರಿ,
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ.
ಒಂದು ಅಗಲು ಜಗವನ್ನ ಕೂಡ ನೀವು ದೆಹಲಿಯಲ್ಲಿ ಕೊಡ್ಲಿಲ್ಲ.
ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.
ಇದು ಅವಮಾನ ಅಲ್ವಾ? ಯಾವ ಸಂವಿಧಾನ ರಚನೆ ಸಭೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಬೇಕಂತ ವಿಚಾರ ಇದ್ದಾಗ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಅವ್ರನ್ನ ಸೋಲಿಸುವಂತ ಕೆಲಸ ಯಾರು ಮಾಡಿದ್ರು?